ರಾಜ್ಯದಲ್ಲಿ ಆಡಳಿತದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ತನ್ನ 2 ವರ್ಷಗಳ ಸಾಧನಾ ಸಮಾವೇಶವನ್ನು ನೂತನ ಜಿಲ್ಲೆ ವಿಜಯನಗರದ ಹೊಸಪೇಟೆಯಲ್ಲಿ ಮಾಡಲಿಕ್ಕೆ ನಿರ್ಣಯ ಮಾಡಿರುವಂಥದ್ದು ತಮಗೆಲ್ಲ ಗೊತ್ತಿದೆ. ನಾನು ತಮ್ಮ ಮೂಲಕ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳಿಗೆ, ಆ ಮಂತ್ರಿಮಂಡಲದ ಸದಸ್ಯರಿಗೆ, ಸರ್ಕಾರಕ್ಕೆ ನಾನು ಪ್ರಶ್ನೆಯನ್ನು ಕೇಳಲಿಕ್ಕೆ ಬಯಸ್ತೇನೆ. ಯಾವ ಪುರುಷಾರ್ಥಕ್ಕೆ ನಾವು 2 ವರ್ಷದ ಸಾಧನೆಯ ಸಮಾವೇಶವನ್ನು ಮಾಡ್ತಾ ಇದ್ದೀರಿ? ಯಾವುದು ನಿಮ್ಮ ಸಾಧನೆ? ಕರ್ನಾಟಕ ಲೂಟಿ, ಅದು ಕಾಂಗ್ರೆಸ್ ಡ್ಯೂಟಿ ಅನ್ನೋ ಹಂಗಾಗಿದೆ, ಅದು ನಿಮ್ಮ ಸಾಧನೆನಾ? ಅಥವಾ ಬಹುಮತವಿದ್ದರೂ ಕೂಡ ಆಂತರಿಕ ಕಚ್ಚಾಟದಿಂದ ಯಾರು ಮುಖ್ಯಮಂತ್ರಿ ಆಗಬೇಕು, ಯಾರು ಮಂತ್ರಿ ಆಗಬೇಕು, ಮಂತ್ರಿ ಆದವ್ರಿಗೆ ಯಾವ್ಯಾವ ಖಾತೆ ತಗೋಬೇಕಂತೇಳಿ 2 ವರ್ಷದಿಂದ ನಿಮ್ಮ ಜಗಳ ನಿಂತಿಲ್ಲ ಪಕ್ಷದೊಳಗಡೆ. ಹೀಗಾಗಿ ಆಡಳಿತ ಒಂದು ಭ್ರಮನಿರಸನಾಗಿದೆ, ಅದೇ ನಿಮ್ಮ ಸಾಧನೆನ? ಅದನ್ನು ಹೇಳಲಿಕ್ಕೆ ಹೊಂಟಿದ್ದಾರೆ ಜನರಿಗೆ. ಅಥವಾ ನೀವು ಅಧಿಕಾರಕ್ಕೆ ಬಂದಾಗಿಂದ 2 ವರ್ಷದ SC ST ಮೀಸಲಿಟ್ಟಂಥ ಹಣವನ್ನು ನೀವು ಬೇರೆ ಬೇರೆ ಯೋಜನೆಗಳಿಗೆ ಉಪಯೋಗ ಮಾಡ್ಕೊಂಡಿದ್ದೀರಿ ಮತ್ತು ಮೂರನೇ ಬಜೆಟ್ನಲ್ಲಿ ಕೂಡ ಆ ಅನುದಾನವನ್ನು ನೀವು ಕಡಿತಗೊಳಿಸಿದಿರಿ, ಅದು ನಿಮ್ಮ ಸಾಧನೆ ಅಂತ ಹೇಳಿ ಹೇಳಿಕೊಂಡಿದ್ದೀರಾ? ಅಥವಾ ಕೇವಲ ಮುಸ್ಲಿಂ ತುಷ್ಟೀಕರಣ, ವೋಟ್ ಬ್ಯಾಂಕ್ ರಾಜಕಾರಣ ಮಾಡೋ ದೃಷ್ಟಿಯಿಂದ ಸರ್ಕಾರಿ ಗುತ್ತಿಗೆಯಲ್ಲಿ ನಾವು ಮೀಸಲಾತಿ ನೀಡಿ ಜಾತಿ ರಾಜಕಾರಣವನ್ನು ಮಾಡ್ತೀವಿ ಅಂತ ಹೇಳಿ ಹೊಂಟಿದ್ರಿ, ಅದು ನಿಮ್ಮ ಸಾಧನೆನಾ? ಅಥವಾ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದು ಇವತ್ತು ಗೃಹ ಇಲಾಖೆ ಸಂಪೂರ್ಣ ವಿಫಲ ಆಗಿದೆ, ಅದು ನಿಮ್ಮ ಸಾಧನೆ ಅಂತ ಹೇಳಿಕೊಟ್ಟಿದ್ದೀರಾ? ಅಥವಾ ಕೇಂದ್ರ ಸರ್ಕಾರದ ನೆರವಿನ ಯೋಜನೆಗಳನ್ನು ಬಳಸಿಕೊಳ್ಳುವಲ್ಲಿ ನೀವು ವಿಫಲ ಆಗಿದ್ದೀರಿ, ಅದು ನಿಮ್ಮ ಸಾಧನೆ ಅಂತ ಹೇಳಿಕೊಂಡಿದ್ದೀರಾ? ಈ ರೀತಿ ಬೆಲೆ ಏರಿಕೆ, ಭ್ರಷ್ಟಾಚಾರ, ನಿರುದ್ಯೋಗ, ಅದರ ಜೊತೆಗೆ ನಿಮ್ಮ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಅನೇಕ ಸಚಿವರು, ಅನೇಕ ಮುಖಂಡರು ದೇಶದ ಸಾರ್ವಭೌಮತ್ವಕ್ಕೆ ಸವಾಲು ಬಂದಿರತಕ್ಕಂಥ ಸಂದರ್ಭದಲ್ಲಿ ದೇಶದ ಜೊತೆಗೆ ನಿಲ್ಲಬೇಕಾದಂಥ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಅನೇಕ ಮಂತ್ರಿಗಳು ಬೇಕಾಬಿಟ್ಟಿಯಾಗಿ ಸೈನಿಕರ ನೈತಿಕ ಸ್ಥೈರ್ಯವನ್ನು ಕುಸಿತಕ್ಕಂಥ ಹೇಳಿಕೆಗಳನ್ನು ಏನು ಕೊಡ್ತಾ ಇದ್ರಿ, ಅದು ನಿಮ್ಮ ಸಾಧನೆ ಅಂತ ಜನರಿಗೆ ಹೇಳಕೊಂಡಿದ್ದೀರ ಅಂತೇಳಿ ನಾನು ಈ ಪ್ರಶ್ನೆಗಳನ್ನು ಕಾಂಗ್ರೆಸ್ಸಿನ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ತಾ ಇದ್ದೀನಿ. ನಾಳೆ ನಡೆಯುವಂಥ ಸಮಾವೇಶದಲ್ಲಿ ಈ ರಾಜ್ಯದ ಮತದಾರರಿಗೆ ನೀವು ಉತ್ತರ ಕೊಡ್ಬೇಕಂತೇಳಿ ನಾನು ಅವರಿಗೆ ಸವಾಲನ್ನು ಹಾಕ್ತಾ ಇದ್ದೀನಿ. ಆಡಳಿತದ ಅವ್ಯವಸ್ಥೆ ಇರ್ಬೋದು, ಡೆವಲಪ್ಮೆಂಟ್ ಫಂಡ್ ಸಿಕ್ಕಿಲ್ಲ ಅನ್ನುವಂಥದ್ದು ಇರ್ಬೋದು, ಎಲ್ಲ ವಿಷಯಗಳ ಕುರಿತು ಚರ್ಚೆ ಮಾಡಲಿಕ್ಕೆ ಸಮಯ ನೀಡದೇ ಇರತಕ್ಕಂಥ ಸಂದರ್ಭದಲ್ಲಿ ಒಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮಾಡಲಿಕ್ಕೂ ಕೂಡ ಶಾಸಕರಿಗೆ ಹಕ್ಕಿದೆ. ಆ ಶಾಸಕರು ಪ್ರತಿಭಟನೆ ಮಾಡ್ತಕ್ಕಂಥ ಶಾಸಕರನ್ನ ರಾಜ್ಯದ ಇತಿಹಾಸದಲ್ಲೇ ಮೊದಲ ಬಾರಿಗೆ 6 ತಿಂಗಳ ಕಾಲ ನೀವು ಸಸ್ಪೆಂಡ್ ಮಾಡ್ತೀರಿ. ವಾಪಸ್ ತಗೊಳ್ರಿ ಅಂತೇಳಿ ವಿನಂತಿ ಮಾಡಿದ್ರು ಕೂಡ ನೀವು ವಾಪಸ್ ತಗೋದಿಲ್ಲ. ಅಂದ್ರೆ ವಿರೋಧ ಪಕ್ಷಗಳನ್ನ ಸ್ಪೀಕರ್ ಮೂಲಕ ಹತ್ತಿಕ್ಕಂತ ಕೆಲಸ ನೀವು ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಕೂಡ ಗಂಭೀರ ಆರೋಪ ಇವತ್ತು ನೀವು ಎದುರಿಸ್ತಾ ಇದ್ದೀರಿ.
ಯಾವ ಜನರ ಹೆಸರು ಹೇಳ್ಕೊಂಡು SC, ST, OBC ಅದರ ಲೀಡರ್ ನಾವು ಅಂತ ಹೇಳ್ಕೊಂಡು ಕಾಂಗ್ರೆಸ್ ಪಾರ್ಟಿ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು. 2023, 2024ನೇ ಸಾಲಿನಲ್ಲಿ 11,144 ಕೋಟಿ ರೂಪಾಯಿ, 24-25ನೇ ಸಾಲಿನಲ್ಲಿ 14,000 ಕೋಟಿ ರೂಪಾಯಿ ದುರ್ಬಳಕೆ ಮಾಡಿಕೊಂಡಿರುವಂಥದ್ದು. ಯಾವ SCP, TSP ಹಣ ಇತ್ತು, ಆ ಜನರಿಗೆ ಮೀಸಲಿಟ್ಟಿದ್ದು, ಅದನ್ನ ಗ್ಯಾರಂಟಿ ಯೋಜನೆಗಳಿಗೆ ಡೈವರ್ಟ್ ಮಾಡಿರುವಂಥದ್ದನ್ನು ಕೂಡ ನೀವು ಗ್ಯಾರಂಟಿ ಯೋಜನೆಗೆ ಡೈವರ್ಟ್ ಮಾಡ್ತಾ ಇದ್ದೀರಿ. ಯಾಕಂತ ಕೇಳಿದ್ರೆ ಏನು ಹೇಳ್ತಿದ್ರಿ? ಇಲ್ಲ, ಅದು ಗ್ಯಾರಂಟಿ ಒಳಗೂ SC ST ಇದಾರೆ ಅಂತೇಳಿ. ಅರೆ, ನೀವು ಘೋಷಣೆ ಮಾಡಿದ್ದು ಸಪ್ರೇಟ್ ಬಜೆಟ್ ಕೊಡ್ಬೇಕಲ್ಲ, ಆ ಸಪ್ರೇಟ್ ಬಜೆಟ್ ಕೊಡ್ಲಾರ್ದ ಇದೇ ಬಜೆಟ್ ಅನ್ನ ಡೈವರ್ಟ್ ಮಾಡಿ ಅಲ್ಲಿಯೂ SC ST ಇದಾರೆ ಅನ್ನುವಂಥ ಒಂದು ಈ ಹೇಳಿಕೆ ಏನದ, ಉದ್ದಟತನದ ಹೇಳಿಕೆ. ಹೀಗಾಗಿ 7,000 ಕೋಟಿ ರೂಪಾಯಿ ಮಾತ್ರ ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಮೇಲೆ ನಿಲ್ಲುತ್ತಾ ಇದೆ. ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಯಾವ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಸಚಿವರಿದ್ದೀರಿ, ಶಾಸಕರಿದ್ದೀರಿ, ನಿಮ್ಮ ಸಾಧನಾ ಸಮಾವೇಶದಲ್ಲಿ ನಿಮ್ಮ ಸಮಾಜ.